ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರಗಳು. ಇವತ್ತು ನಿಮಗೆ ಏನು ತೋರ್ಸಕ್ ಹೊಂಟೀನಪ್ಪ ಅಂದ್ರೆ, ಇಲ್ಲಿ ಒಬ್ಬರು ರೈತರು ಈ ಬೆಳೆಗಳಿಗೆ ಗೊಬ್ಬರ ಇಡೋದು ಒಂದು ಕೈಗಾರಿಕೆ ಯಂತ್ರನ ರೆಡಿ ಮಾಡ್ಯಾರ. ಅದನ್ನ ಯಾವ ಥರ ಮಾಡ್ಯಾರ ಮತ್ತು ಈಗ ಇಡಾಕತ್ತಾರ, ಆಲ್ರೆಡಿ ಗೊಬ್ಬರ ಇಡಾಕತ್ತಾರ, ಯಾವ ಥರ ಇಡ್ತಾರ ಮತ್ತು ಅದನ್ನ ಯಾವ ಥರ ಮಾಡ್ಯಾರ ಅನ್ನೋದು ನಿಮಗೂ ತೋರಿಸ್ತೀನಿ ಬರ್ರಿ. ಈಗ ನೋಡೋಣ, ಮಾತಾಡ್ಸೋಣ ಆ ರೈತರನ್ನ. ಇಲ್ಲಿ ನೋಡ್ಬೋದು ನೀವು, ಗೊಬ್ಬರ ಈಗ ಆಲ್ರೆಡಿ ಇಡಾಕತ್ತಾರ. ಈಗ ಚೂರು ಗೊಬ್ಬರ ಆ ಕಡೆ ಈ ಕಡೆ ಬೀಳೋದಿಲ್ಲ ಮತ್ತು ವೇಸ್ಟ್ ಆಗೋದಿಲ್ಲ. ಎಷ್ಟು ಕರೆಕ್ಟ್ ಬಡ್ಡಿಗೆ ಬೀಳ್ತೈತೆ ನೋಡ್ರಿ ಅದು. ನೋಡ್ಬೋದು ನೀವು ಈಗೆಲ್ಲ ಎಷ್ಟು ಸರಳವಾಗಿ ಗೊಬ್ಬರ ಬೀಳ್ತೈತೆ ನೋಡ್ರಿ ಅದೆಲ್ಲ. ಹಾಂ, ನಮಸ್ಕಾರ ರೈತರ, ಇದನ್ನ ಯಾವ ಥರ ಮಾಡ್ರಿ ಇದನ್ನ ಗೊಬ್ಬರ ಇಡೋದು ಏನ್ರಿ ಇದು?
ಇದ್ರಿ ರೈತರಿಗೆ ಹೊಸದಾಗಿದೆ ಈಗ.
ಹಾಂ ರೀ,
ನಾನು ಒಂದು ಹಿಂಗೆ ಖಾಲಿ ಕೂತಾಗ ಈಗ ಕೆಲವೊಬ್ರು ರೈತರು, ಒಬ್ಬರು ರೈತರು ಮಾಡಿದ್ರು ಅದನ್ನ ಯೂಟ್ಯೂಬ್ನ್ಯಾಗ.
ಯೂಟ್ಯೂಬ್ನ್ಯಾಗ ನೋಡ್ರಿ ಇದು ನೀವು.
ಹಾಂ, ನೋಡಿ ಯೂಟ್ಯೂಬ್ನ್ಯಾಗ ನೋಡಿ, ನಮ್ಮ ಇದ್ರದಲ್ಲ, ನಾವು ಈ ಥರ ಮಾಡಿ ನಾವು ಗೊಬ್ಬರ ಹಾಕ್ಬೋದಲ್ಲ ಹೊಲಕ್ಕೆ, ಲೇಬರ್ಕ ಅದು ಸ್ವಲ್ಪ ಇದು ಇದ್ದಾಗ ಅಂತ ಹೇಳಿ ನಾನು ಒಂದು ಸ್ವಲ್ಪ ಲೆಕ್ಕಾಚಾರ ಮಾಡಿದೆ.
ಹಾಂ ಹ್ಞೂ ಹಾಂ
ಮಾಡಿ ನನಗೆ ಅವಶ್ಯಕತೆ ಮೊದಲ ಕಲ್ಲಂಗಡಿ ಹಾಕಿದಾಗ ಗೊಬ್ಬರ ಹೋಲಿಗೆ ಇಡುವುದು ಒಂದಿಷ್ಟು ನನಗೆ ತ್ರಾಸ ಅನಿಸ್ತದ.
ಹಾಂ.
ಎಲ್ಲಿ ಬೈಕಿಗೆ ಆರ್ಕೊಂಡು ಹಂಗ ಈ ಲೈನ್ ಹೋಗ್ಬೇಕಂತ ಹೇಳಿದ್ದಾಗ ನಾನು ಒಂದು ಇದು ಥರ ಮಾಡ್ಬೇಕಂತೇಳಿ ವಿಚಾರ ಬಂತು. ವಿಚಾರ ಬರುವಾಗ ನನಗೆ
ಈಗ ಇದನ್ನ ನೀವು ಯಾವ ಥರ ರೆಡಿ ಮಾಡ್ಕೊಂಡ್ರಿ ಮತ್ತು ಇದಕ್ಕೆ ಏನೇನು ವಸ್ತುಗಳು ಅನ್ನೋದು ಹೇಳ್ರಿ. ಯಾಕಪ್ಪ ಅಂತಂದ್ರೆ ನೋಡುವಂಥ ರೈತರಿಗೆ ಅವ್ರಿಗೆ ಒಂದು ಈ ರೀತಿ ಮಾಡ್ಕೊಳಕ್ಕೆ ಒಂದು ಕರೆಕ್ಟಾಗಿ ಮಾಹಿತಿ ಸಿಕ್ಕಂಗಾಗತ್ತೆ. ಈಗ ಮೊದಲಿಗೆ ನೀವು ಇವಕ್ಕೆ ಏನೇನು ವಸ್ತುಗಳು ತೊಗೊಂಡ್ರಿ ನೀವೀಗ?
ಮನ್ಯಾಂದು ವಾಟರ್ ಬ್ಯಾಗ್ ತೊಗೊಂಡು 20 ಲೀಟ್ರದ ನೀರಿನ ಬಾಟ್ಲಿ ರೀ.
ಇದು ನೀರಿನ ಬಾಟ್ಲಿ ರೀ. ಹಾಂ ರೀ,
ಇದು 2 ಫುಟ್ ಪೈಪ್ ತೊಗೊಂಬಂದೆವು.
2 ಫೂಟಿಂದನ್ರಿ ಇದು?
ಹಾಂ, 1 ಇಂಚ್ ಇದು ಈ ಕಡೆ ಕುಲ್ಲ ಆಗತ್ತೆ, ಒಂದು ಪ್ರೆಸ್ ಮಾಡಕ್ಕೆ ಹಿಂಗೆ ಇದು ಅಂತೇಳಿ ಹಾಕ್ಕೊಂಡಿವು.
ಹಾಂ ಹ್ಞೂ
ಇದು 2 ಫುಟಿನ ಪೈಪ್, 2 ಫುಟ್ ಪೈಪ್ ಐತಿ, 1 ಇಂಚಿ.
ಹಾಂ ರೀ.
ಒಂದು 3 ಫುಟ್ ಪೈಪ್ ಇದು, ಹಾಂ 1.25 ಇಂಚಿ.
ಇದು 3 ಫೂಟಿಂದ ರೀ. 1.25 ಇಂಚು ಐತೇನ್ರಿ ಅದು?
ಹಾಂ, 1.25 ಇಂಚಿ ಐತ್ರಿ.
ಹಾಂ ಹಾಂ ಹಾಂ
ಇದನ್ನು 3 ಫುಟ್ ಪೈಪ್ ತೊಗೊಂಡ ಇದನ್ನು ಇದ್ರೊಳಗೆ ಸೇರ್ಸ್ಬೇಕು. ಈಗ ಸರಿಯಾಗ ಫ್ರೀ ಆಗತ್ತೆ.
ಹಾಂ ರೀ ಹಾಂ ರೀ.
ಮತ್ತು ಇದು ಒಂದು ಮನೆ ಗುಡಿಸೋ ಕಸಬರಿಗೆ ಹಿಡಿ.
ಕಸಬರಿಗೆ ಹಿಡಿ ಏನ್ರಿ ಅದು?
ಹಾಂ, ಮನ್ಯಾಗ ಕಸ ಗುಡಿಸ್ತೀವಲ್ಲ ಅದ್ರ ಕಸಬರಿಗೆ ಹಿಡಿ.
ಹಾಂ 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 ಹಾಂ
ಇದು ಮನ್ಯಾಗ ಹುಡುಗರು ಇರ್ತತಲ್ಲ, ಏರ್ ಬಂಡಿ ಇದು ಹಾಕ್ತಿರ್ತಾರೆ ಆದಾಗ ಒಂದು ಸ್ಕ್ರೂ ತೊಗೊಂಡನೆ.
ಹಾಂ ಹಾಂ ರೀ.
ತೊಗೊಂಡು
ಮತ್ತು ಇದಕ್ಕೆ ಹೋಲ್ ಯಾವ ಥರ ಹಾಕೊಂದಿರಿ ನೀವು ಇದನ್ನು?
ಇಲ್ಲಿಂದ 4 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು.
ಹಾಂ,
ಮಾರ್ಕ್ ಮಾಡ್ಕೊಂಡು ಇಲ್ಲಿ
ಅಂದ್ರೆ ಇದು 1.5 ಇಂಚ್ ಇಲ್ಲಿ ಹೋಲ್ ಹಾಕ್ಬೇಕಂದಂಗೆ ಆತ ರೀ.
ಹಾಂ ಈ ಕ್ರಾಸ್ ಕಟ್ ಮಾಡ್ಬೇಕು.
ಹಾಂ ರೀ.
ಇಲ್ಲಿ ತಳಗಿಂದ ಹಿಂಗೆ ಕ್ರಾಸ್ ಆಗ್ಬೇಕು, ಇದು ಕ್ರಾಸ್ ಆಗ್ಬೇಕು, ಇಲ್ಲಿ ಸ್ಟೇಟ್ ಕಟ್ ಮಾಡ್ಬೇಕು. ಈ ಥರ ಕಟ್ ಮಾಡ್ಬೇಕು ರೀ.
ಈ ಥರ ಅಂದ್ರೆ 3 ಮೂಲಿ ಟೈಪ್ ಕಟ್ ಮಾಡ್ಕೋಬೇಕ್ರಿ.
ಹಾಂ, ಈ ಥರ ಇದು ಚೌಕ, ಇದು ಕ್ರಾಸ್.
ಹಾಂ ಹಾಂ. ಇದೇನು ಮುಂದೆ ಏನೋ ಪ್ಯಾಕ್ ಮಾಡ್ರಲ್ರಿ ಇದನ್ನು?
ಇದು ಪ್ಯಾಕ್ ಮಾಡ್ಬೇಕಂದ್ರೆ ಇಲ್ಲಿ ಗೊಬ್ಬರ ಬೀಳ್ತಿರ್ತೈತೆ ರೀ ಡೈರೆಕ್ಟ್ರ.
ಹಾಂ ರೀ.
ಇದು ಗೊಂಜಾಳ ಲಂಡ್ರಿ ಇದು.
ಗೊಂಜಾಳ ಲಂಡನ್ರಿ ಅದು?
ಹಾಂ, 4 ಇಂಚ್ ಇರ್ತೈತೆ. ಅದನ್ನ 4 ಇಂಚ್ ಇದು ಇಲ್ಲಿಂದ ಹಿಡಿದು ಎಷ್ಟು ನಾವು 4 ಇಂಚ್ ಬಿಟ್ಟಿರ್ತೀವಲ್ಲ ಅಷ್ಟು 4 ಇಂಚಿಂದ ಗೊಂಜಾಳ ಲಂಡ್ ತುರ್ಕೋಬೇಕು ಇಲ್ಲಿ.
ಇಲ್ಲಿ 4 ಇಂಚ್ ಗ್ಯಾಪ್ ಇರಬೇಕನ್ರಿ ಅದು?
ಹಾಂ, ಗ್ಯಾಪ್ ಇರಬೇಕು.
ಹಾಂ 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 ಹಾಂ
ಇದು 4 ಇಂಚ್ ಇತ್ತಂದ್ರೆ ಇದು ಗೊಂಜಾಳ ಲಂಡ್ ಇದು.
ಹಾಂ
ಅಂದ್ರೆ 4 ಇಂಚ್ ಇದ್ದಾಗ ಅದು ಊರದಾಗ ಸರಿ ಆಗತ್ತದ.
ಹಾಂ ಹಾಂ
ಇಲ್ಲ ಅದು ಸಾವು ಸಾವು ಮಾಡಿದ್ವಿ ಅಂದ್ರೆ ಅದು ಸರಿದಾಡಂಗಿಲ್ಲ.
ಹಾಂ
ಇಷ್ಟು 4 ಇಂಚ್ ಗೊಂಜಾಳ ಲಂಡ ತುರುಕ್ಬೇಕು.
ಹಾಂ ರೀ.
ಇಲ್ಲಿಂದ ಇಲ್ಲಿಗೆ ತುರುಕಿ ಇದನ್ನು ಇದೇ ಥರನ ಕ್ರಾಸ್ ಕಟ್ ಮಾಡ್ಬೇಕ್ರಿ. ಎರಡು ಅಪೋಸಿಟ್ ಎರಡು, ಹಾಂ, ಎರಡು ಇದೇ ಟೈಪ ಮಾಡ್ಕೋಬೇಕು.
ಹಾಂ ಹಾಂ ಅದ ಸೇಮ ಅಲ್ಲಿ ಕಟ್ ಮಾಡ್ಕೋಬೇಕು ಅಂದಂಗತ್ರಿ. ಹಾಂ ರೀ.
ಇದು ಸೇಮ ಇದನ್ನು ಮಾಡ್ಕೊಳ್ಳೋದು. ಇದೇ ಥರ ಕಟ್ ಮಾಡಿ ಇಲ್ಲಿಂದ ಲೈನ್ ಹಿಡ್ದ ಇಲ್ಲಿಂದ 2 ಇಂಚ್ ಮ್ಯಾಗ ಕಟ್ ಮಾಡ್ಕೋಬೇಕು.
ಅಂದ್ರೆ ಏನ್ರಿ, ಇದ್ರ ಸ್ಟೇಟ ಬಂದು
ಇದೇ ಥರನ ಇಲ್ಲಿಂದ ಬೆನ್ನಿಗೆ ಹಿಂದೆ 2 ಇಂಚ್ ಕಟ್ ಮಾಡ್ಬೇಕು.
2 ಇಂಚ ಈ ಕಡೆ ಮ್ಯಾಗ ಕಟ್ ಮಾಡ್ಕೋಬೇಕು ಅಂದಂಗತ್ರಿ.
ಹಾಂ, 2 ಇಂಚ್ ಕಟ್, 2 ಇಂಚ್ ಕಟ್ ಮಾಡಿ ಇದನ್ನ ಈ ಥರ ಒಳಗೆ ಹಾಕ್ಬೇಕು.
ಹಾಂ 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 ಹಾಂ
ಈ ಥರ ಕರೆಕ್ಟ್ ಆತ್ರೆ ಇಲ್ಲಿ ನೋಡ್ರಿ, ಒಂದು ಮ್ಯಾಗ ತಳಗ ಸೇಮ್ ಆತ.
ಹಾಂ ರೀ. ಹಾಂ, ಕರೆಕ್ಟ್ ಆತ್ರಿ ಈಗ ಎರಡು. ಹಾಂ ರೀ.
ಸೇಮ್ ಆದ ಗುಡ್ಡಕ್ಕನ ಇಲ್ಲಿ ಏನೈತಲ್ಲ 2 ಇಂಚ್ ಇಲ್ಲಿಂದ ಹಿಡಿದು 2 ಇಂಚ್ ಮ್ಯಾಗ ಕಟ್ಟಿರ್ತೇವೆ.
ಹಾಂ,
ಈ 2 ಇಂಚ್ ಕಟ್ ಮಾಡಿರ್ತೇವೆ. 2 ಇಂಚ್ ಕಟ್ ಮಾಡಿದ ನಂತರ ಇದು ಒಂಥರ ಹಿಂಗೆ ಸ್ಕ್ರೂ ಹಚ್ಬೇಕು.
ಸ್ಕ್ರೂ ಅಂದ್ರೆ ಏನ್ರಿ, ಈಗ ನೀವು ಇಲ್ಲಿ ಕಟ್ ಮಾಡ್ಕೊಂಡಿರಲ್ಲ, ಇದ್ರ ಸ್ಟೇಟ ಇಲ್ಲಿ ಸ್ಕ್ರೂ ಹಿಂದಿನ ಸೈಡ್ ಹಾಕೋಬೇಕ್ರಿ.
ಹಾಂ ಹಾಂ, ಹಿಂದೆ ಬೆನ್ನಿಗೆ, ಹಿಂದಿನ ಸೈಡಿಗೆ ಬೆನ್ನಿಗೆ ಸ್ಕ್ರೂ ಹಚ್ಬೇಕು,
ಹಾಂ,
ಬಿಗಿಬೇಕು. ಹಿಂಗೆ ಇಷ್ಟು ಸ್ಕ್ರೂ ಹಚ್ಬೇಕು. ಹಚ್ಚಿ ಬಿಗದ ರಬ್ಬರ್ ವೇಸ್ಟೇಜ್ ರಬ್ಬರ ಇದನ್ನೇನು ಮಾಡಬೇಕು, ಇಲ್ಲಿ ಹಾಕ್ಬೇಕು.
ಈ ಅದಕ್ಕೆ ಈ ಸ್ಕ್ರೂಗೆ ಹಾಕ್ಬೇಕ್ರಿ ಇದನ್ನು.
ಹಾಂ, ಸ್ಕ್ರೂಗೆ ಹಾಕ್ಬೇಕು. ಈ ಫಸ್ಟ್ ಇಲ್ಲಿ ಹಾಕಿಬಿಡೋದು, ಇಷ್ಟು ಲಾಕ್ ಮಾಡಿಬಿಡೋದು.
ಹಾಂ,
ಹಿಂಗೆ ಹಗ್ಗ ಹಾಕ್ತೀವಲ್ಲ, ಚರಿ ಹಾಕಿ ಟೈಪ್ ಹಾಕ್ತೀವಿ.
ಹ್ಞೂ, ಇಲ್ಲಿ ಟೈಟಾಗಿ ಕಟ್ಕೋಬೇಕಂದಂಗತ್ರಿ.
ಹಾಂ, ಇಟ್ಟು ಕಟ್ಟಿ ಇಷ್ಟು ಹಾಕಿಬಿಡೋದು.
ಹಾಂ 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 ಹಾಂ
ಇಷ್ಟು ಹಾಕಿದಾಗ ಇಷ್ಟು ಊರಿದಾಗ ಓಪನ್ ಕರೆಕ್ಟ್ ಆಗತ್ತೆ. ಮ್ಯಾಗಿಂದ ಸೇಮ್ ಬರ್ತತ್ತೆ, ಕೆಳಗಿಂದ ಬರ್ತತ್ತೆ. ಇಲ್ಲಿ ಕೈ ಬಿಟ್ರೆ ಮತ್ತೆ ಮ್ಯಾಗ ಹೋಗತ್ತೆ ರಿಟರ್ನ್. ಇದನ್ನ ರೀ ಇದ್ರೊಳಗೆ ಸೇರಿಸ್ಬೇಕು.
ಆ ಪೈಪ್ನಾಗ ಸೇರ್ಸ್ಬೇಕಂದಂಗತ್ರಿ.
ಹಾಂ, ಇಲ್ಲಿ ಸೇರಿಸ್ಬೇಕ್ರಿ. ಇವೇನದಾವಲ್ರಿ ಬೆಲ್ಟ್, ಇವು ಬೆಲ್ಟ್ ಸಾಲಿ ಹುಡುಗರು ಪಾಟಿ ಚೀಲ ವೇಸ್ಟ್ ಆದಿದ್ದು ಇರ್ತಾವಲ್ಲ, ಕಟ್ ಆದಿದ್ದು, ಈ ವೇಸ್ಟೇಜ್ ವೇಸ್ಟೇಜ್ ವೇಸ್ಟೇಜ್.
ಹಾಂ ರೀ. ಹ್ಞೂ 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 ಇವೆಲ್ಲ ವೇಸ್ಟ್ ಆಗಿದ್ದು ಅಂದಂಗೆ ಆತು ಬಿಡ್ರಿ. ಹಾಂ ಹಾಂ ಹಾಂ
ಇದೇನ ಸಾಲಿ ಹುಡುಗರು ಪಾಟಿ ಚೀಲ ಬ್ಯಾಗ್ ಹರಿದು ಹೋಗೈತಿ, ಇದು ಮುಗುದಾಡುದು ವೇಸ್ಟ್ ಮಾಡೋದ, ಅದನ್ನ ಓಪನ್ ಆಗ.
ಹ್ಞೂ ಹಾಂ, ನೀವು ಅದನ್ನು ಒತ್ತಿದ್ರಪ್ಪ ಅಂದ್ರೆ ಗೊಬ್ಬರ ಹೊರಗೆ ಬರ್ತೈತ್ರಿ, ಎತ್ತಿದ್ರಪ್ಪ ಅಂದ್ರೆ ಪ್ಯಾಕ್ ಆಗಿಬಿಡ್ತೈತ್ರಿ.
ಹಾಂ, ಹೊರಗೆ ಬರ್ತೈತೆ, ಹೊರಗೆ ಆಟೋಮೆಟಿಕ್ ಬಂದಾಗ. ಇದ್ರ ಮೇನ್ ಇಂಪಾರ್ಟೆಂಟ್ ಅಂದ್ರೆ ರಬ್ಬರ್ ಮೇನ್.
ರಬ್ಬರ ಮೇನ್ ಅಂದಂಗೆ ಆತ್ರಿ.
ಹಾಂ, ರಬ್ಬರ್ ಅಂತ.
ಹಾಂ ಹಾಂ ಹಾಂ
ಈಗ ಇಷ್ಟು ಹೊತ್ತಿದಾಗ ಕರೆಕ್ಟಾಗಿ ಓಪನ್ ಬರ್ತೈತೆ, ಮ್ಯಾಕ್ ತೆಗೆದಾಗ ಆಟೋಮೆಟಿಕ್ ಆಗುತ್ತೆ. ನನಗೆ ಅನುಕೂಲ ಆಯ್ತು. ಅದು ಅನುಕೂಲ ಆದಾಗ ಈ ಥರ ಬಗ್ಗಿ ಇಡೋದು ತಪ್ಪದಲ್ಲ.
ಹಾಂ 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 ಹಾಂ
ಈ ಥರ ಬಗ್ಗಿ ಇಡ್ಬೇಕು. ಈಗ ಸಣ್ಣ ಬೆಳೆ ಅಂದ್ರೆ ಹಿಂಗೆ ಬಗ್ಗಿ ಇಡ್ಬೇಕು.
ಹೌದು ರೀ.
ಹಿಂಗೆ ಇಡ್ಬೇಕಂದ್ರೆ ಒಬ್ಬೊವ್ರಿಗೆ ಮಂಡೆ ನೋವು, ಕಾಲು ನೋವು ಇದು ಇರ್ತದಲ್ಲ, ಅದಕ್ಕೆ ಇಡುವಾಗ ಈಗ ನೋಡಿ ಅಲ್ಲಿ ಒಬ್ಬ ರೈತ ಆಚೆ ಈ ಕಡೆ ಬಗ್ಗಿ ಇಡ್ತಾ ಇದ್ದಾರೆ.
ಹಾಂ, ಅಲ್ಲಿ ಒಬ್ರು ಇಡಾಕತ್ತಾರೆ.
ಅಲ್ಲಿ ಅಲ್ಲಿ ಇಲ್ಲ, ಅವ್ನು ಬಗ್ಗಬೇಕು. ಅದಕ್ಕೆ ನಾನು ಬಗ್ಗದ ಆಗಬಾರದು ಅಂತ ಹೇಳಿ ಆದ್ರೂ ಕೆಲಸ ಆಗ್ಬೇಕು ನಮಗೆ.
ಹಾಂ, ಈಗ ನೀವು ಏನು ಹೇಳ್ತೀರಿ, ಆ ಥರ ಗೊಬ್ಬರ ಇಡೋದಕ್ಕಿಂತ ಇದು ಸರಳ ಅಂತೀರಿ ನೀವು ಈಗ?
ಆ ಕಾರಣಕ್ಕೆ ಹಾಂ, ನನಗೆ ಯಾಕಂದ್ರೆ ಅವ್ರ ಕೆಲಸ
ಹಾಂ, ಈಗ ನಾವು ನೋಡಾಕತ್ತೀವಲ್ರಿ, ನಮಗೆ ಇದು ಸರಳ ಅನ್ಸಾಕತ್ತೈತಂದ್ರೆ ಯಾಕಂದ್ರೆ ನೀವು ಸ್ವಲ್ಪ ಬಗ್ಗವಲ್ರಿ, ಮತ್ತು ಇನ್ನೊಂದು ಕೈಯಾಗ ಗೊಬ್ಬರ ಹಿಡ್ಕೋಬೇಕು ಅನ್ನಂಗಿಲ್ಲ, ಏನಿಲ್ಲ.
ನಾವು ಬಗ್ಗಂಗಿಲ್ಲ. ಏನಿಲ್ಲ, ಈ ಕೈಯಿಂದ ಫ್ರೀ ಮಾಡ್ಬೋದು. ಈಗ ಯಾರಾದ್ರೂ ಬರ್ರಿ ಅಂತ ಒದರ್ಬೋದು, ಕರಿಬೋದು, ಇಷ್ಟಿಷ್ಟು ಇಷ್ಟು ಇಷ್ಟು ಇಟ್ಟು ಹೋಗ್ಬಿಡ್ಬೋದು.
ಹಾಂ
ಮತ್ತು ಅದು ಡೈಲಿ ಹೊಲ ಮುಗಿಯೋವರೆಗೆ ಬಗ್ಬೇಕಲ್ಲ.
ಹಾಂ ಹಾಂ
ಇವತ್ತು ಸಂಜೆಗೆ ಸುಸ್ತಾಯ್ತಪ್ಪ, ನಾ 1 ಎಕರೆ ಗೊಬ್ಬರ ಇಟ್ಟು ಬನ್ನಿ, ಇದು ಆಯಿತು ಹಂಗಾಯ್ತು ಹಿಂಗಾಯ್ತು ನಾವು ಹೇಳ್ಕೊಳಕ್ಕಿಂತ ಇದನ್ನ ಮಾಡಿದ್ರೆ ನಮ್ಗೆ ಯಾವುದೂ ಇಲ್ಲಲ್ಲ.
ಹ್ಞೂ
ಆಡ್ಕೋತ ನಕ್ಕೋತ ಕೆಲಸ ಮಾಡ್ಬೋದು. ಇಷ್ಟು ಬ್ಯಾಗ್ ಒಂದಿಷ್ಟು 20 kg ನಮ್ಗೆ ಹೊರದಾಗಲಿ ಒಂದು 10ರಿಂದ 12 kg ಹಾಕೋಬೋದು ಬೆನ್ನಿಗೆ.
ಹಾಂ
ಹಾಕೊಂಡು ಸಾಲಿ ಹುಡುಗರ ಗತೆ ಇಷ್ಟು ಹೋಗ್ಬೋದಲ್ಲ, ಯಾವುದೂ ತೊಂದರೆ ಇಲ್ಲ.
ಹ್ಞೂ ಈಗ ಯಾವ ರೈತರಾದ್ರೂ ಮಾಡ್ಬೋದನ್ರಿ ಇದನ್ನ?
ಮತ್ತು ಮಾಡ್ಬೋದ್ರಿ, ಯಾವ ರೈತರಿಗಾರ ಅನುಕೂಲ.
ಹಾಂ ಹಾಂ
ಮತ್ತು ನಮ್ಗೆ ಗೊಬ್ಬರ ಚಲ್ಲರ್ದ ಬೀಳ್ಬೇಕಂದ್ರೆ ಮ್ಯಾಗಿನ ಹೋಲ್ ಅಪೋಸಿಟ್ ಹಿಂಗೆ ಹಿಡಿದ್ರೆ ಅಗಲ್ ಬೀಳ್ತತಿ.
ಹಾಂ.
ಇಲ್ಪ ನಮಗೆ ಸ್ಟೇಟ್ ಗುಂಪಿನ ಬೀಳ್ಬೇಕಂದ್ರೆ ಇಷ್ಟು ಬಿಟ್ರೆ ಗುಂಪಿ ಬೀಳ್ತತಿ.
ಈಗ ಅಲ್ಲಿ ನೀವು ಒತ್ತು ಮುಂದೆ ಸ್ವಲ್ಪ ಜಾಸ್ತಿ ಒತ್ತಿದ್ರೆ ಜಾಸ್ತಿ ಗೊಬ್ಬರ ಬೀಳ್ತೈತ್ರಿ.
ಹಾಂ, ಗೊಬ್ಬರ ನಮ್ಮ ಟೈಮ್ ಸೆಕೆಂಡ್, ಒಂದು ಸೆಕೆಂಡ್ಗೆ ಇಷ್ಟು ಬೀಳ್ತತ, ಇಷ್ಟು ಇರ್ತತೆ.
ಹಾಂ
ಇದನ್ನ ಒಂದು 2-3 ಸೆಕೆಂಡ್ ಹಿಡಿದ್ರೆ ಜಾಸ್ತಿ ಬೀಳ್ತದೆ ಗೊಬ್ಬರ.
ಹಾಂ ಹಾಂ
ಒತ್ತುವುದ್ರ ಮ್ಯಾಗ ಲೆಕ್ಕಾಚಾರ, ಇದು ಒತ್ತುವುದ್ರ ಮ್ಯಾಗ ಲೆಕ್ಕಾಚಾರ. ಕಂಡು ಹಿಡಿದ ಒಬ್ರಕ್ಕಿಂತ ಇಬ್ಬರು ಲೇಸ, ಆದ್ರೆ ಕೆಲಸ ಮಾಡಕ್ಕೆ ಫಾಸ್ಟ್.
ಹಾಂ ಹಾಂ.
ಈಗ ಇಲ್ಲಿಂದ ಗೊಬ್ಬರ ಆತು ಅಲ್ಲಿಗೆ ಹೋಗು, ಬೈಕ್ ಇಡು, ಇದು ಮಾಡೋದ್ರಿಂದ ಭಾಳ ಈಜಿ ತಗದ ನಮಗೆ. ಇಷ್ಟು ಇಟ್ಕೊತ ಹೋಗ್ಬಿಡುದಲ್ಲ ಅಷ್ಟೇ.
ಹ್ಞೂ ಮಾಡ್ಬೋದು, ಯಾವ್ದಾದ್ರು ಮಾಡ್ಬೋದು, ಪ್ರಯತ್ನ ಮಾಡ್ಬೇಕಷ್ಟೇ ಮನುಷ್ಯ.
ಬರೀ ಯಾರಾದ್ರೂ ಮಾಡ್ಬೋದು.
ಹಾಂ.
ಈ ಥರ ಇದ್ರೆ ವಯಸ್ಸಾದ ಅಜ್ಜ ಇದ್ರು ಕೂಡ ಇಡ್ಬೋದು. ಬಡಿಗೆ ಈ ಥರ ಇಟ್ಕೋತ ಹೋಗ್ಬಿಟ್ರೆ ಅವನಿಗೆ ನಮ್ಗಿಂತ ಫಾಸ್ಟ್ ಆಕ ನಾವು ಅಜ್ಜ.
ಹ್ಞೂ
ಯಾಕಂದ್ರೆ ಅವನಿಗೆ ಕೈಯಾಗ ಕೋಲ್ ಆಡಿ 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 ರೂಢ ಇರ್ತದಲ್ಲ.
ಹೌದ್ರಿ.
ಈಗ ನಮಗೆ ಎದಿಗುದಿ ನಾವು ಕೆಲಸ ಮಾಡುವಾಗ ಅಷ್ಟೇ ಕೋಲ್ ಹಿಡಿಬೇಕ.
ಹ್ಞೂ
ಅವನ ಅಜ್ಜ ಬಡಿಗೆ ಹಿಡಿದು ಅಡ್ಡಾಡ್ತಿರ್ತಿರ್ತಾನಲ್ಲ, ಅವನಿಗೂ ಕೂಡ ಹಿಂಗೆ ಇಟ್ಕೋದು ಆಕತ್ತೆ.
ಅಂದ್ರೆ ಯಾರಾದರೂ ಈ ಥರ ಈ ಗೊಬ್ಬರ ಇಡ್ಬೋದು ಅಂದಂಗೆ ಆತ್ ಬಿಡ್ರಿ.
ಇಡ್ಬೋದು.
ಹಾಂ ಹಾಂ. ಸರಳ, ಇದು ಸರಳ ಅನಿಸ್ತತ್ ನಿಮಗೆ.
ಸರಳ ಸರಳ ನಮಗೂ ಸರಳ. ಈಗ ಅಲ್ಲಿಂದ ಇಲ್ಲಿವರೆಗೂ ನೋಡಲ್ಲ, ಅಷ್ಟೇ ಗೊಬ್ಬರ ಇಡೋದು ಭಾಳ ಈಸಿ ಆಗತ್ತೆ, ಬಗ್ಗುದು ಕಮ್ಮಿ ಆಗತ್ತೆ. ಈಗ ಅಲ್ಲಿ ಬಾಜುಕ ಅಲ್ಲಿ ಅವ್ನು ಬಗ್ಗಿ ಇಡ್ತಾ ಇದ್ದಾನೆ ನೋಡಿ, ಅಲ್ಲಿ ಒಯ್ಬೇಕಾಕತ್ತ.
ಹೌದೌದ್ರಿ. ಹಾಂ, ಇದಕ್ಕೆ ಗೊಬ್ಬರನು ವೇಸ್ಟ್ ಆಗಲ್ರಿ ಇದಕ್ಕೆ.
ಈ ಗೊಬ್ಬರ ವೇಸ್ಟ್ ಆಗಂಗಿಲ್ಲ.
ಹಾಂ
ನಮಗೆ ಏನು ಬೀಳ್ಬೇಕು ಅಷ್ಟೇ ಬೀಳ್ತೈತಿ ಜಾಸ್ತಿ. ಇದು ಎಲ್ಲ ಕೆಲಸದಕ್ಕಿಂತ ಈ ರಬ್ಬರ್ ಮೇನ್. ಈ ಸದ್ಯ ರಬ್ಬರ್ ಹೋತಂದ್ರೆ ಕೆಲಸ ಕೊಳಮೆ ಇದು.
ಹಾಂ, ಇದು ಮೇನ್ ಇದಕ್ಕೆ ಈ ರಬ್ಬರ್ ಮೇನ್ ಅಂದಂಗೆ ಆತ್ರಿ ಇದು.
ಹಾಂ, ಇದು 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 ಇಲ್ಲಿಂದ ಇಲ್ಲಿಗೆ ರಬ್ಬರ್ ಮೇನ್ ಇದ ವರ್ಕ್ ಮಾಡೋದ.
ಹಾಂ ಹಾಂ ಹಾಂ.
ಹಿಂಗೆ ಒತ್ತಿದಾಗ ಪ್ರೆಸ್ ಆಗತ್ತೆ, ಮತ್ತೆ ಮ್ಯಾಗ ತೆಗೆದಾಗ ಕಮ್ಮಿ ಆಗತ್ತೆ.
ನೋಡ್ಬೋದು ನೀವು ಈ ಥರ ಬಡ್ಡಿಗೆ ಬಡ್ಡಿಗೂ ಇಟ್ಕೋತ ಹೋಗ್ಬೋದು ರೀ. ಮತ್ತು ನೀವು ಏಕ ಉಗಿಬೇಕಪ್ಪ ಅಂತಂದ್ರೆ ಕಬ್ಬಿಗೆ ಹಚ್ಚಿರ್ತೀರಿ ಸ್ಟಾರ್ಟಿಂಗ, ಅದಕ್ಕೆ ಏಕ ಉಗಿತಿರ್ತೀವಿ ಗೊಬ್ಬರ, ಆ ಥರನೂ ಉಕ್ಕೋತ ಹೋಗ್ಬೋದು. ಯಾಕಂದ್ರೆ ಇದು ಹತ್ತಿಗೆ ನಾವು ಬಡ್ಡಿಗೆ ಇಡ್ಬೇಕಾಗತ್ತೆ ರೀ. ನಿಮ್ಗೆ ತೋರಿಸೋ ಸಲುವಾಗಿ ಒಂದು ಅದನ್ನು ತೋರಿಸ್ತೀವಿ ಈಗ. ಹಿಂದಿಂದ ಮೊದಲ ರಬ್ಲಿ ತಗೋಬೇಕ್ರಿ ಇದನ್ನು. ಇಷ್ಟು ಪ್ಯಾಕ್ ಇರ್ತೈತಿ ಇದು. ನಮಗೆ ಜಾಸ್ತಿ ಗೊಬ್ಬರ ಹಾಕೋಬೇಕಂದ್ರೆ ಈ ಥರ ಹಿಂದಕ್ಕೆ ಜಕ್ಕೋದು, ಪೂರ್ತಿ ಹಿಂದಕ್ಕೆ ಜಕ್ಕೊಂದ್ರಪ್ಪ ಅಂದ್ರೆ ಜಾಸ್ತಿ ಗೊಬ್ಬರ ಜಾಸ್ತಿ ಬೀಳ್ತೈತಿ. ಮತ್ತು ಅದ್ರಾಗ ಒಂದು ಸ್ವಲ್ಪ ಮುಂದಕ್ಕೆ ಸರ್ಸ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಪ್ರಮಾಣದಾಗ ಇಟ್ಕೋಬೋದು. ಈಗ ನಾ ಸೆಂಟ್ರದಾಗ ಇರ್ತೀನಿ ರೀ, ಒಂದು ಮೀಡಿಯಮ್ ಬೀಳುವಾಕ. ಈಗ ಹಾಕ್ರಿ. ಈಗ ನೋಡ್ಬೋದು ಏಕ ಒಂದ ಪ್ರಮಾಣದಾಗ ಯಾವ ರೀತಿ ಬೀಳ್ತೈತಂತ್ರಿ ಗೊಬ್ಬರ. ಈ ರೀತಿ ಮಾಡೋದ್ರಿಂತ ಎಲ್ಲ ಥರಕ್ಕೂ ಯೂಸ್ ಆಕತ್ರಿ ಇದು. ಕಬ್ಬಿಗನ್ನು, ಒಂದು ಸಜ್ಜಿ ಬೆಳೆಗೆ, ಗೊಂಜಾಳಕ್ಕೆ ಎಲ್ಲದಕ್ಕೂ ಯೂಸ್ ಆಕತಿ. ನೀವು ಬಡ್ಡಿ ಬಡ್ಡಿಗೂ ಇಟ್ಕೋತ ಹೋಗ್ಬೋದು ಅಥವಾ ಹಿಂಗೆ ಏಕನ್ನು ಬಿಟ್ಕೋತ ಹೋಗ್ಬೋದು, ಒಂದೇ ಪ್ರಮಾಣದಾಗ ಬೀಳ್ತೈತಿ. ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ರೈತರಿಗೆ ನಮ್ಗೆ ನಮಸ್ಕಾರಗಳು. ನೋಡ್ಬೋದು ಸ್ನೇಹಿತರೆ, ನೀವು ಇಲ್ಲಿ ರೈತರು ಯಾವ ಥರ ಮಾಡ್ಯಾರ ಅಂತೇಳಿ ಪ್ರಯತ್ನ ಮಾಡ್ರಿ ನೀವು, ಭಾಳ ಸರಳ ಆಗತ್ತೆ. ಯಾಕಂದ್ರೆ ಲೇಬರ್ದು ಕೆಲಸ ಹಿಡಿಯಂಗಿಲ್ಲ, ಒಬ್ಬರಾದ್ರೂ ಇಡ್ಬೋದು. ಬಗ್ಗಿ ಇಡ್ಬೇಕಪ್ಪ, ಗೊಬ್ಬರ ವೇಸ್ಟ್ ಆಕತ್ತ ಅನ್ನಂಗಿಲ್ಲ, ಏನಿಲ್ಲ. ಎಲ್ಲ ಮನೆಯೊಳಗಿನ ವೇಸ್ಟೇಜ್ ಸಾಮಾನು ತೊಗೊಂಡ ಈ ಥರ ಮಾಡ್ಯಾರ. ನೀವು ಈ ಥರ ಒಂದು ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ ಎಲ್ಲರಿಗೆ ಧನ್ಯವಾದಗಳು.